Welcome back to Cherry Vlogs. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಏನೇನಾಯಿತು ಅನ್ನೋದನ್ನು ನೋಡ್ಕೊಂಡು ಬನ್ನಿ. ನಾನು ಮತ್ತೆ ಸಿಗ್ತೀನಿ ನಿಮಗೆ. Hi, hello, good morning, welcome back to Cherry Vlogs. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ. ಇಲ್ಲಿ ರಘು ಮತ್ತು ಚರಿ ಆಲ್ರೆಡಿ ಮಲಗಿದ್ದಾರೆ. ನಾನು ಎದ್ದು ಜಸ್ಟ್ ಹಾಗೆ ಕಿಟಕಿಗಳನ್ನೆಲ್ಲ ಓಪನ್ ಮಾಡಿದೆ. ಗಾಳಿ ಬೆಳಕು ಮನೆಗೆ ಬಂದರೆ ತುಂಬ ಪಾಸಿಟಿವಿಟಿ ಇರುತ್ತೆ, ಯಾವುದೇ ನೆಗೆಟಿವಿಟಿ ಇರೋದಿಲ್ಲ. ಹಾಗೆ ನಾನು ಮಾರ್ನಿಂಗ್ ಎದ್ದ ತಕ್ಷಣ ಫಸ್ಟು ಬ್ರಷ್ ಮಾಡಿ ಫೇಸ್ ವಾಶ್ ಮಾಡಿ ಅದಾದಮೇಲೆ ನಾನು ಮುಂದಿನ ಕೆಲಸ ಮಾಡಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋದು. ನಾನಿಲ್ಲಿ ಫೇಸ್ ವಾಶ್ ಮಾಡೋ ಅಷ್ಟೊತ್ತಿಗೆ ಚರಿ ಎದ್ದೇ ಬಿಟ್ಟಿದ್ದ. ಸರಿ ಇನ್ನೇನಪ್ಪ ಮಾಡೋದು, ಹಂಗೆ ಹೋಗೋಣ ಅಂತ ಅಂದ್ಕೊಂಡೆ. ರಘು ಇಲ್ಲ, ನೀನು ಫೇಸ್ ವಾಶ್ ಮಾಡಿ ಬಾ, ನಾನು ಸಮಾಧಾನ ಮಾಡ್ತೀನಿ ಅಂತ ಹೇಳ್ತಿದ್ರು. ಇವನೇನಂದರೆ ನಾನು ಇಲ್ಲ ಅಂತ ಹೇಳಿದ್ರೆ ಎದ್ಬಿಡ್ತಾನೆ. ಎದ್ದಿದ ತಕ್ಷಣ ಅವನು ಸಮಾಧಾನವಾಗಂತೂ ಇರಲ್ಲ, ತುಂಬಾ ಹಠ ಮಾಡ್ತಾನೆ. ಇದೇ ನನಗೆ ಒಂದು ಟಾಸ್ಕ್ ಆಗಿರುತ್ತೆ, ಅವ್ನು ಎದ್ದ ತಕ್ಷಣ ಅವನ್ನ ಸಮಾಧಾನ ಮಾಡೋದೆ. ಸೊ ಹಾಗೆ ಸಮಾಧಾನ ಮಾಡ್ತಾಯಿದ್ರು. ಸರಿ, ನಾನು ಅಷ್ಟೊತ್ತಿಗೆ ಫೇಸ್ ವಾಶ್ ಮುಗಿಸಿ, ನನಗೆ ಮಾರ್ನಿಂಗ್ ಟೈಮ್ ಬಿಸಿನೀರು ಕುಡಿಯೋ ಅಭ್ಯಾಸ ಮೊದಲಿಂದನೂ ಇದೆ. ಸೊ ಎದ್ದ ತಕ್ಷಣ ಫಸ್ಟು ನಾನು ಮಾಡೋ ಕೆಲಸನೇ ಕಿಚನಿಗೆ ಬಂದು ನೀರು ಬಿಸಿ ಮಾಡ್ಕೊಳ್ಳೋದು. ಬಿಸಿ ನೀರೇ ಅಂತ ಅಲ್ಲ, ಮಾರ್ನಿಂಗ್ ಟೈಮ್ ನಾನು ಎಲ್ಲ ಥರ ಡಿಟಾಕ್ಸ್ ಡ್ರಿಂಕ್ ಕೂಡ ಮಾಡ್ಕೊತೀನಿ. ಬಿಸಿನೀರು ಜಾಸ್ತಿ ಕುಡಿತೀನಿ. ಆಮೇಲೆ ಗ್ರೀನ್ ಟೀ ಕೂಡ ನಾನು ಯೂಸ್ ಮಾಡ್ತೀನಿ. ಸೊ ಫಸ್ಟುಗೆ ನಾನು ಮಾಡ್ತಿರಲಿಲ್ಲ ಇದೆಲ್ಲ. ಆಫ್ಟರ್ ಡೆಲಿವರಿ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ಹೇಳಿ ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಕೂಡ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನನ್ನ ರುಟೀನ್ ಯಾವ ಥರ ಇರುತ್ತೆ, ಫುಡ್ ರುಟೀನ್ ಏನು ಅಂತ ನಾನು ನಿಮ್ಗೆ ಹೇಳ್ಕೊಳ್ತೀನಿ. ಅಷ್ಟೊತ್ತಿಗೆ ನೀರು ಬಿಸಿ ಆಗಿತ್ತು, ಹಾಗೆ ಕುಡಿತಾ ನಾನು ಕಿಚನ್ ಕಿಚನಲ್ಲೇ ನಿಂತ್ಕೊಂಡು ನಾನು ಕ್ಯಾಮ್ರಾ ನೋಡ್ತಾ ಇದ್ದೀನಿ. ಅದು ಕ್ಯಾಮ್ರಾ ಏನಂದರೆ ಟ್ರೈಪಾಡ್ಗೆ ಹಾಕಿದ್ರೆ ಫುಲ್ಲು ಡೌನ್ ಆಗಿ ಬರ್ತಾ ಇದೆ. ನಾನು ವೀಡಿಯೋ ಎಷ್ಟೊಂದು ಮಾಡಿಬಿಟ್ಟಿರ್ತೀನಿ, ಅದನ್ನು ನಾನು ಅಬ್ಸರ್ವೇ ಮಾಡಿರೋದಿಲ್ಲ. ಫುಲ್ ಡೌನ್ ಆಗಿ ನಾನು ಹಾಫ್ ಕಟ್ಟಾಗಿರ್ತೀನಿ. ಸೊ ನಾನು ಆಲ್ಮೋಸ್ಟ್ ವೀಡಿಯೋದಲ್ಲೆಲ್ಲ ನೋಡಿದಾಗ ಅದೇ ಪ್ರಾಬ್ಲಮ್ ಆಗಿರುತ್ತೆ. ಸರಿ, ಮತ್ತೆ ಇನ್ನೇನು ವೀಡಿಯೋ ಮಾಡೋದು ಅಂತ ಹೇಳಿ ನಾನು ಅದ ಅದನ್ನೇ ಈ ಟೂ ತ್ರೀ ಡೇಸಿಂದ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀರು ಕುಡ್ದಿದ್ದಾಯಿತು. ಸೊ ಚರಿ ಬಂದ, ಅವ್ನಿಗೆ ಹಂಗೆ ಸಮಾಧಾನ ಮಾಡ್ಕೊಂಡು ನಾನು ಕಿಚನಲ್ಲೇ ನಿಂತಿದ್ದೆ. ಮತ್ತೆ ಯೋಚನೆ ಮಾಡ್ತಿದ್ದೆ, ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅಂತ. ಹಿಂದಿನ ದಿನ ಪ್ರಿಪೇರ್ ಮಾಡಿಕೊಂಡ್ರೆ ಅದೆಲ್ಲ ಏನೂ ಟೆನ್ಷನ್ ಇರಲ್ಲ. ಸೊ ಅವತ್ತಿಂದ ಅವತ್ತೇ ಮಾಡ್ಕೋಬೇಕು ಅಂದಾಗಲೇ ಏನು ಮಾಡೋದು ಅಂತ ಹಾಗೆ ಅವನ್ನ ಎತ್ಕೊಂಡು ಬಂದೆ ನಾನು. ಬಂದು ಹಾಲಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನ್ನ ಮುದ್ದಾಡಿ ಅವನಿಗೆ ಹೇಳಬೇಕು ಏನಾದರೂ ತುಂಬ ಗುಡ್ ಮಾರ್ನಿಂಗು ಅದೆಲ್ಲ ಹೇಳ್ಕೊಟ್ರೆ ಎಲ್ಲ ಚೆನ್ನಾಗಿ ಹೇಳ್ತಾನೆ. ಖಂಡಿತವಾಗ್ಲೂ ನಾನು ನಿಮ್ಮ ಕೈಯಲ್ಲಿ ಅವನ ಹತ್ರ ಅವನೇನು ಸಣ್ಣ ಪುಟ್ಟ ಮಾತಾಡ್ತಾನೆ ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಂತ ತುಂಬ ಆಸೆ. ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಕಮ್ಮಿಂಗ್ ಡೇಸ್ಗಳಲ್ಲಿ ಅವನ ಹತ್ರ ಮಾತಾಡಿಸ್ತೀನಿ. ಎಷ್ಟು ಮುದ್ದಾಗಿ ಮಾತಾಡ್ತಾನೆ ಗೊತ್ತಾ? ಅವನ ಹತ್ರ ಮಾತಾಡ್ತಾ ಇದ್ದರೆ ಹೆಂಗೆ ಸಮಯ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಅಷ್ಟೊತ್ತಿಗೆ ಅವರಪ್ಪ ಕರೆದ್ರು ಅಂತ ಹೋದ ಅವನು. ಸೊ ನಾನಿಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮಾಡೋ ಕೆಲಸ ಫ್ರೆಶಪ್ ಆಗಿ, ಫ್ರೆಶಪ್ ಆದಮೇಲೆ ನೀರು ಕುಡಿದು ಅಷ್ಟೊತ್ತಿಗೆ ಚರಿ ಎದ್ದಿರ್ತಾನೆ. ಅವನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅವನ ಹತ್ರ ಮಾತೆಲ್ಲ ಮಾತಾಡಿಕೊಂಡು ಬಂದು ಫಸ್ಟು ಗಿಡಗಳಿಗೆ ನೀರು ಹಾಕ್ಕೊಳ್ತೀನಿ. ನಿನ್ನೆ ಮಳೆ ಬಿದ್ದಿದ್ರಿಂದ ನೀರೆಲ್ಲ ಇತ್ತು ಪಾಟಲ್ಲೇ, ಅದಾದರೂ ಕೂಡ ನಾನು ಹಾಕಿದ್ರೇ ಸಮಾಧಾನ ಗಿಡಗಳಿಗೆ ನೀರು. ಸೊ ನೀರು ಹಾಕಿದ್ಮೇಲೆ ನಾನು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲೆ ಹಾಕೋಣ ಅಂತ ಬಂದೆ. ಸೊ ನನಗೆ ಕೆಲವೊಂದು ಸಬ್ಸ್ಕ್ರೈಬರ್ ಕೇಳ್ತಿದ್ದಾರೆ ರಂಗೋಲೆನ ಹಾಕಿ ಅಂತ. ಸೊ ಅವರಿಗೋಸ್ಕರ ನಾನು ಸಣ್ಣ ಪುಟ್ಟ ರಂಗೋಲೆಗಳ್ನ ಹಾಕ್ತಾಯಿದ್ದೀನಿ. ಸೊ ಎವ್ರಿ ಡೇ ರಂಗೋಲೆ ಹಾಕೋದು ನಾನು ಮಾರ್ನಿಂಗ್ ಟೈಮೇನೆ. ಸಲ್ ಕೆಲವೊಂದು ಸಲ ನಾನು ಪೂಜೆ ಮಾಡೋದು ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಆವಾಗಲೂ ಹಾಕ್ಕೊಳ್ತೀನಿ, ಮಾರ್ನಿಂಗ್ ಟೈಮು ಹಾಕ್ಕೊಳ್ತೀನಿ. ಸೊ ಮಾರ್ನಿಂಗ್ ಹಾಕಿದ್ರೆ ಶುಭ. ಆ್ಯಕ್ಚುಲಿ ಮನೆಯಿಂದ ಗಂಡಸರು ಹೋಗೋಕ್ಕೆ ಮುಂಚೆ ರಂಗೋಲಿ ಎಲ್ಲ ನೋಡ್ಕೊಂಡು ಹೋದರೆ ಶುಭವಾಗಿರತ್ತೆ. ಸೊ ಅವ್ರು ಹೋದು ಹೋದ್ಮೇಲೆ ಯಾವುದೇ ಥರ ರಂಗೋಲಿ ಆಗೋದಾಗಲಿ, ಗುಡಿಸೋದು ಒರೆಸೋದು ಅದೆಲ್ಲ ಮಾಡಬಾರ್ದು. ಸೊ ನಾನು ರಘು ಮು ಹೋಗೋದಕ್ಕೆ ಮುಂಚೆ ಏನಾದರೂ ನಾನು ಆ್ಯಕ್ಟಿವ್ ಆಗಿದ್ದು ಕೆಲಸ ಏನೂ ಇಲ್ಲ ಅಂತ ಹೇಳಿದ್ರೆ ಫಸ್ಟ್ ಈ ಕೆಲಸಗಳನ್ನೆಲ್ಲ ನಾನು ಮಾಡ್ಕೊಂಡು ಬಿಡ್ತೀನಿ. ಅದಾದಮೇಲೆ ನಾನು ಮುಂದೆ ಒಳಗಡೆ ಏನಿರುತ್ತೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಇಲ್ಲಿ ನಾನು ಆಲ್ರೆಡಿ ಬಾರ್ಡರ್ ಹೊಸ್ಲಿಗೆಲ್ಲ ಬಾರ್ಡರ್ ಎಲ್ಲ ಹಾಕ್ಕೊಂಡು ರಂಗೋಲೆ ಹಾಕ್ತೆ. ಈಗ ಒಂದು ಸ್ಮಾಲ್ ರಂಗೋಲೆ ಬಿಟ್ಬಿಡೋಣ ಅಂತ ಬಿಡ್ತಾ ಇದ್ದೀನಿ. ತುಳಸಿ ಪಾಟ್ ಹತ್ರ ಬಿಡೋದಕ್ಕೆ ಆಗಲ್ಲ, ಯಾಕಂದರೆ ನಾನು ಅಲ್ಲೊಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ, ತುಂಬ ಕಂಜೆಸ್ಟೆಡು, ಕೈ ಕೂಡ ಆಡ್ಸೋಕ್ಕಾಗಲ್ಲ. ಮುಂದಕ್ಕೆ ಎಳ್ಕೊಳಕ್ಕೆ ಹೋದರೆ ಓಡಾಡೋದಕ್ಕೆ ಜಾಗ ಇರಲ್ಲ. ನನಗೆ ದೊಡ್ಡ ರಂಗೋಲೆ ಬಿಡಿಸ್ಬೇಕು ಅಂತ ತುಂಬ ಆಸೆ, ಬಟ್ ಏನು ಮಾಡೋದು, ಈ ಥರ ಸ್ಮಾಲ್ ಜಾಗದಲ್ಲಿ ಕನ್ವೀನಿಯೆಂಟ್ ಯಾವ ಥರ ಇರುತ್ತೋ ನಾವು ಅದೇ ಥರ ಮಾಡ್ಕೊಬೇಕಾಗತ್ತೆ ಅಲ್ವಾ, ಏನಂತೀರಾ? ಸೊ ಇದಾದಮೇಲೆ ನಾನು ಇಲ್ಲೊಂದು ಸ್ಮಾಲ್ ರಂಗೋಲಿನ ಬಿಟ್ಕೊಳ್ತಾ ಇದ್ದೀನಿ. ನನಗೆ ರಂಗೋಲಿ ಬಿಡೋದು ಅಂದರೆ ಮುಂಚೆಯಿಂದನೂ ಇಷ್ಟ, ತುಂಬಾ ಚೆನ್ನಾಗಿ ಕೂಡ ಬಿಡ್ತೀನಿ ನಾನು. ಸೊ ಈ ಸ್ಟಾರ್ ಹಾಕ್ಬೇಕಾದ್ರೆ ಏನೋ ಒಂದು ಸ್ವಲ್ಪ ಎಡವಟ್ಟಾಯಿತು, ಏನಿರಬೇಕು ಹೇಳಿ. ನೀವೇನಾದರೂ ಈ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ಅಬ್ಸರ್ವ್ ಮಾಡಿದರೆ ಹೇಳಿ ಏನಾಯಿತು ಅಂತ. ಸೊ ನಾನು ಅದನ್ನು ಅಳಿಸ್ಬಿಟ್ಟು ಬೇರೆ ಹಾಕೋಣ ಅಂತ ಅಂದ್ಕೊಂಡೆ, ಇರಲಿ ಬಿಡು ಒಂದ್ಸಲ ಹಾಕಿದ್ಮೇಲೆ ಅಳಿಸೋದು ಬೇಡ ಅಂತ ನಾನು ಅದನ್ನೇ ಕಂಟಿನ್ಯೂ ಮಾಡಿದೆ. ಬಟ್ ಆದರೂ ಪರವಾಗಿಲ್ಲ, ಚೆನ್ನಾಗೇ ಬಂತು ರಂಗೋಲೆ. ನಾನು ಅನ್ ಅಂದ್ಕೊಂಡಿದ್ದೆ ಇದು ಯಾವ ಥರ ಆಗುತ್ತೆ, ನಾನು ವೀಡಿಯೋ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿದ್ರೆ ಏನಪ್ಪ ಮಾಡೋದು ಅಂತ. ಬಟ್ ಓಕೆ, ಬಂದಂಗೆ ಬರಲಿ, ಹಾಕೋಣ, ಚೆನ್ನಾಗಿ ಬಂದಿಲ್ಲ ಅಂದರೆ ಹೇಳೋಣ, ನಮ್ಮ ಸಬ್ಸ್ಕ್ರೈಬರ್ ಅರ್ಥ ಮಾಡ್ಕೊತಾರೆ ಅಂತ. ಸೊ ನೋಡೋಣ, ನೀವು ಗೆಸ್ ಮಾಡಿ ಏನು ಮಿಸ್ಟೇಕ್ ಆಗಿದೆ ಆ ಸ್ಟಾರ್ ಬಿಟ್ಟಿರೋದ್ರಲ್ಲಿ ಅಂತ. ಹಾಗೆ ಏನು ಬರುತ್ತೋ ಅದನ್ನು ತೋಚಿದ್ದನ್ನು ಹಾಕ್ತಾಯಿದ್ದೀನಿ. ನಾನು ಬಿಡೋಕ್ಕೆ ಹೋಗಿದ್ದು ಒಂದು, ಆ ರಂಗೋಲೆ ಆಗಿದ್ದೆ ಒಂದು, ಇರಲಿ ಅಂತ ಹೇಳಿ ಹಂಗೆ ಹೆಂಗೋ ಮ್ಯಾಚ್ ಮಾಡಿ ನಾನು ಆ ರಂಗೋಲೆನ ಅಂತೂ ಇಂತೂ ಕಂಪ್ಲೀಟ್ ಮಾಡಿದೆ.
ಹೇಗೆ ಅನಿಸುತ್ತೆ ನಾನು ರಂಗೋಲಿ ಹಾಕೋದು, ಇಷ್ಟ ಆಯಿತಾ ನಿಮಗೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಯಾವ ಥರ ಇದೆ ಏನು ಅಂತ ಏನೂ ಹೇಳೋದಿಲ್ಲ, ಕಮೆಂಟ್ ಯಾರೂ ಮಾಡ್ತಾನೂ ಇಲ್ಲ. ಸೊ ಕಮೆಂಟ್ ಬಂದರೆ ನಾನು ನೋಡ್ಬೋದು ಯಾವ ಥರ ನಾನು ಚೇಂಜಸ್ ಮಾಡ್ಕೋಬೇಕು ಅಂತ. ಸೊ ಏನಾದರೂ ಚೇಂಜಸ್ ಇದ್ದರೆ ಹೇಳ್ತೀರಾ ಅಂತ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾವ ಥರ ವೀಡಿಯೋಸ್ ಬೇಕು ಅಂತ ಕೇಳಿ ಪ್ಲೀಸ್, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಆಲ್ಮೋಸ್ಟ್ ರಂಗೋಲಿ ಫಿನಿಶ್ ಮಾಡಿದ್ದೀನಿ. ಸೊ ಇವಾಗ ಜಸ್ಟ್ ಅರಿಶಿನ ಕುಂಕುಮ ಇಟ್ಬಿಟ್ಟು ಸ್ವಲ್ಪ ಹೂವು ಇಟ್ಟು ಮುಗಿಸಿದ್ರೆ ಆಯಿತು. ಒಂದು ಚೆನ್ನಾಗಿರೋ ಕ್ಯೂಟಾಗಿರೋ ರಂಗೋಲಿ ಅಂತೂ ಮಿಸ್ಟೇಕ್ ಆಗಿದ್ದನ್ನು ಹಾಗೆ ಕರೆಕ್ಷನ್ ಮಾಡಿಕೊಂಡ್ರು ಕೂಡ ರಂಗೋಲಿ ತುಂಬ ಚೆನ್ನಾಗಿ ಬಂತು. ಏನಂತೀರಾ, ಚೆನ್ನಾಗಿ ಬಂದಿದೆಯಾ ಇಲ್ವಾ? ಪ್ಲೀಸ್ ಕಮೆಂಟ್ ಮಾಡಿ. ಸರಿ, ಓಕೆ, ನಾನು ತುಂಬ ಮಾತಾಡ್ತಾ ಇದ್ದೀನಿ ಅನಿಸುತ್ತೆ, ನಿಮಗೆ ಬೋರ್ ಮಾಡೋದು ಬೇಡ. ಬನ್ನಿ, ಒಂದು ಸ್ಮಾಲ್ ಮ್ಯೂಸಿಕ್ ಹಾಕ್ತೀನಿ, ಕೇಳ್ಕೊಂಡು ಬನ್ನಿ, ಮತ್ತೆ ಸಿಗ್ತೀನಿ ನಾನು ನಿಮಗೆ.
I'd show you all around.
ನಾನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಖಾರ ಪೊಂಗಲ್ ಮಾಡಿದ್ದೆ, ಬಟ್ ರೆಸಿಪಿ ಏನೂ ಶೇರ್ ಮಾಡಿಲ್ಲ. ಹಾಗೆ ಬಟ್ಟೆ ಕೂಡ ಇತ್ತು, ಅದನ್ನು ಫೋಲ್ಡ್ ಮಾಡಿಟ್ಟೆ.
ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ನಾನೊಂದು ಪಾರ್ಸೆಲ್ ಬಂತು ಅಂತ. ಹೌದು, ನಾನು ಇದನ್ನು ಮೀಶೋಯಿಂದ ತರಿಸ್ಕೊಂಡೆ. ಇದು ಬಂದು ಪ್ಲ್ಯಾಂಟರ್ದು ಹೋಲ್ಡರ್ ಅಥವಾ ಸ್ಟ್ಯಾಂಡ್ ಇಲ್ಲ ಸ್ಟಿಕ್ ಅಂತಾದರೂ ಹೇಳ್ಬೋದು. ಇದನ್ನು ನಾನು ಬೇಸಿಕ್ಲಿ ಮನಿ ಪ್ಲ್ಯಾಂಟ್ಗೆ ಅಂತ ತರಿಸ್ಕೊಂಡಿದ್ದೀನಿ. ಮತ್ತು ಒಂದು ವೀಳ್ಯದೆಲೆ ಗಿಡ ಇದೆ, ಅದಕ್ಕೂ ಕೂಡ ಹಾಕಬೇಕು. ನಾನು ತೋರಿಸ್ತೀನಿ ಯಾವ ಥರ ಇದನ್ನು ಹಾಕೋದು ಅಂತ. ಇದರದ್ದು ಪ್ರಾಡಕ್ಟ್ ಲಿಂಕ್ ಏನಾದರೂ ಬೇಕಂದರೆ ಕೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಪ್ರೈಸ್ ಬಂದು ಒನ್ ಫೋರ್ಟೀನ್ ರುಪೀಸ್ಗೆ ಎರಡು. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ತಗೋಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ಮೇಲೆ ಹಾಗೆ ಸ್ವಲ್ಪ ರೆಸ್ಟ್ ಮಾಡಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಕೇಳಿದರು ರಾಗಿ ಮಾಲ್ಟ್ ರೆಸಿಪಿ ತೋರಿಸಿ ಅಂತ. ಸೊ ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ನಿಮಗೂ ಏನಾದರೂ ಯೂಸ್ಫುಲ್ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ನೋಡಿ, ಸ್ಕಿಪ್ ಮಾಡಿದೆ. ಸೊ ಇಲ್ಲಿ ನಾನು ಇಂಗ್ರೀಡಿಯೆಂಟ್ಸ್ನ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರಾಗಿ ಸರಿ ಪೌಡರ್ ಅಥವಾ ರಾಗಿ ಮಾಲ್ಟ್ ಪೌಡರ್, ಮೊಸರು, ಉಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸ್ವಲ್ಪ ಜೀರಿಗೆ. ಇದು ಇಂಗ್ರೀಡಿಯೆಂಟ್ಸ್ ಇಷ್ಟು ಬೇಕಾಗತ್ತೆ. ಇದನ್ನು ಯಾವ ಥರ ಪ್ರಿಪೇರ್ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ, ಬನ್ನಿ.
ನಾನು ಇಲ್ಲಿ ಒಬ್ರಿಗಾಗಷ್ಟು ರಾಗಿ ಮಾಲ್ಟ್ನ ಮಾಡ್ತಾಯಿದ್ದೀನಿ. ಇದು ಎರಡು ಸ್ಪೂನ್ ರಾಗಿ ಸರಿ ಹಾಕಿದ್ದೀನಿ ಆಲ್ರೆಡಿ. ಈ ರಾಗಿ ಸರಿ ಪೌಡರು ಆಲ್ಮೋಸ್ಟ್ ಒಂದು ಟ್ವೆಂಟಿಯಿಂದ ಟ್ವೆಂಟಿ ಟು ಐಟಮ್ಸ್ನ ನಾವು ಆ್ಯಡ್ ಮಾಡಿರ್ತೀವಿ. ಅದು ಇಂಗ್ರೀಡಿಯೆಂಟ್ಸ್ ಏನಾದರೂ ಏನು ಹಾಕಿದ್ದೀರಾ ಅಂತ ಬೇಕಂತ ಹೇಳಿದ್ರೆ ಕೇಳಿ, ಅದರದ್ದು ಕಂಪ್ಲೀಟ್ ವೀಡಿಯೋ ಮಾಡ್ತೀನಿ. ಟೂ ಟೇಬಲ್ ಸ್ಪೂನು ನಾನು ರಾಗಿ ಸರಿ ಪೌಡರ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಕ್ಲೀನಾಗಿ ಗಂಟಿಲ್ದಂಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಇದು ಪರ್ಫೆಕ್ಟಾಗಿ ಮಿಕ್ಸ್ ಆಗಿ ಸ್ಟವ್ ಆನ್ ಮಾಡಿಕೊಂಡು ಇದೇನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ಮಿಕ್ಸ್ಚರ್ನ, ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ತಿರುತ್ಕೊಂಡು ಬನ್ನಿ. ಸ್ವಲ್ಪ ಬೇಕಂದರೆ ಫ್ಲೇಮ್ ಜಾಸ್ತಿ ಮಾಡ್ಕೊಳ್ಳಿ ಫಸ್ಟು ಸ್ವಲ್ಪ ಉರಿ ಬರೋವರೆಗೂ. ಅದಾದಮೇಲೆ ಲೋ ಫ್ಲೇಮಲ್ಲೇ ತಿರುಗಬೇಕು, ಇಲ್ಲ ಅಂತ ಹೇಳಿದ್ರೆ ತಳ ಹಿಡಿಯುತ್ತೆ ಇದು. ಇದು ಮಾರ್ನಿಂಗ್ ನೀವು ಬ್ರೇಕ್ಫಾಸ್ಟ್ ಥರ ಕೂಡ ಯೂಸ್ ಮಾಡ್ಕೊಬೋದು. ತುಂಬಾ ಆರೋಗ್ಯಕರವಾದ ಒಂದು ಹೆಲ್ತ್ ಬೆನಿಫಿಟ್ ಇರೋಂಥ ಡ್ರಿಂಕ್ ಅಂತ ಹೇಳ್ಬೋದು. ರಾಗಿ ಅಂಬಲಿ ಅಂತಾದರೂ ಹೇಳ್ಬೋದು, ಇಲ್ಲಾಂದರೆ ರಾಗಿ ಮಾಲ್ಟ್ ಅಂತಲೂ ಹೇಳ್ಬೋದು. ಇದರಲ್ಲೇ ನೀವು ಸ್ವೀಟ್ ಕೂಡ ಮಾಡ್ಕೊಬೋದು. ಇವಾಗ ಏನು ಪ್ರೊಸೀಜರ್ ನಾನು ಮಾಡ್ತಾಯಿದ್ದೀನಿ, ಇದರ ಜಾಗದಲ್ಲಿ ನೀವು ಹಾಲನ್ನ ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜಾಗ್ರಿ ಪೌಡರ್, ಒಂದೆರಡು table spoon of jaggery powder, ಹಾಲು ಮತ್ತು ಈ ರಾಗಿ ಸರಿ ಪೌಡರ್ನ ಮಿಕ್ಸ್ ಮಾಡಿ ಇದೇ ಥರ ಕುದಿಸೋ ಅಂಥದ್ದು ಚೆನ್ನಾಗಿರುತ್ತೆ. ಸೊ ಸ್ವೀಟ್ ರಾಗಿ ಮಾಲ್ಟ್ ಬೇಕಂದರೂ ಕೂಡ ಕೇಳಿ, ನಾನು ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ಇದು ಸಾಲ್ಟ್ ಆ್ಯಡ್ ಮಾಡಿರೋದ್ರಿಂದ ದೊಡ್ಡೋರು ಕೂಡ ಕುಡಿಬೋದು, ಚಿಕ್ಕ ಮಕ್ಕಳು ಕುಡಿಬೋದು. ಅದೇ ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳು ಇರೋದ್ರಿಂದ ಕಷ್ಟ ಆಗುತ್ತೆ ಮಕ್ಕಳಿಗೆ ಸರ್ವ್ ಮಾಡೋದಕ್ಕೆ. ಇದು ದೊಡ್ಡೋರು ತೊಗೋಬೋದು ಮಾರ್ನಿಂಗ್ ಟೈಮಲ್ಲಿ. ತುಂಬ ಪ್ರೋಟೀನ್ಸು, ನ್ಯೂಟ್ರಿಷನ್ಸು, ಫೈಬರು ಎಲ್ಲ ಇರುತ್ತೆ ಇದರಲ್ಲಿ. ಈಗ ಇದು ರೆಡಿ ಆಗಿದೆ. ಈ ಟೈಮಲ್ಲಿ ನಾನೊಂದು ನಾಲ್ಕು ಕಾಳಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಡೈಜೆಷನ್ಗೆ ಚೆನ್ನಾಗಿರುತ್ತೆ ಮತ್ತು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಈಗ ಇದು ಆಲ್ರೆಡಿ ರೆಡಿ ಆಗಿದೆ. ಇದಕ್ಕೆ ಈ ಟೈಮಲ್ಲಿ ನಾವು ಮೊಸರು ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಟೂ ತ್ರೀ ಸ್ಪೂನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ.
ಸೊ ನೋಡಿದ್ರಲ್ಲ, ಎಷ್ಟು ಸಿಂಪಲಾಗಿ ಮಾಡ್ಕೊಳ್ಳೋದು ಮನೆಯಲ್ಲೇ ರಾಗಿ ಮಾಲ್ಟ್ ಅಂತ. ಸೊ ಗಾರ್ನಿಷಿಂಗ್ ಮೇಲ್ಗಡೆ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು, ರಾಗಿ ಮಾಲ್ಟ್ ರೆಡಿ.
ಇದು ನಾನು ನೈಟ್ ಊಟಕ್ಕೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ, ಸಿಂಪಲ್ಲಾಗಿ ಅಷ್ಟೇ.